ಎಲ್ರಿಗೂ ನಮಸ್ಕಾರ. LuckyLakshadha ಚಾನಲ್ಗೆ ಸ್ವಾಗತ. ಇವತ್ತು ಇಲ್ಲಿ ನೋಡ್ತಾ ಇರೋದು parvathamma betta ಅಂತ, ನಮ್ಮೂರ ಹತ್ರನೇ ಇದೆ. ಸಡನ್ನಾಗಿ ದೇವಸ್ಥಾನಕ್ಕೆ ಹೋಗಬೇಕು ಅನ್ನಿಸ್ತು, ಹಾಗಾಗಿ ಹೊರಟ್ವಿ. ಇಲ್ಲಿ ನೋಡ್ತಾ ಇದ್ದೀರಾ, ಒಂಥರ ಮಣ್ಣಿನ ರೋಡ್ ಇದೆ. ಮುಂಚೆ ಇದೆಲ್ಲ ಫುಲ್ ಬೆಟ್ಟನೇ, ಫುಲ್ ಹತ್ತಬೇಕಾಗಿತ್ತು, ತುದಿಯಿಂದ ಹತ್ತಬೇಕಾಗಿತ್ತು. ಈಗ ಅದನ್ನೆಲ್ಲ ಬೆಟ್ಟನೇ ಕೊರೆದು ಸ್ವಲ್ಪ ರೋಡ್ ಥರ ಮಾಡಿದೆ. ಆಲ್ಮೋಸ್ಟ್ ಫೋರ್ಟಿ ಪರ್ಸೆಂಟು ನಾವು ಆರಾಮಾಗಿ ನಡ್ಕೊಂಡು ಹೋಗ್ಬೋದು. ಆಮೇಲೆ ಬೆಟ್ಟ, ಸೊ ಬೆಟ್ಟದ ಮೇಲೆ ಹೋದ್ಮೇಲೆ ಹಿಂಗೆ ಕಾಣಿಸುತ್ತೆ. ಅಲ್ಲಿ ನಿಂತು ನೋಡ್ತಿದ್ರೆ ನಿಜ ಸ್ವರ್ಗನೇ ಬಂದಂಗೆ ಕಾಣಿಸ್ತಿರತ್ತೆ. ನಾವಿಲ್ಲಿ ಹೋಗಿ ಈ ವಿಡಿಯೋ ಮಾಡಿರೋದು ಮಳೆಗಾಲದಲ್ಲಿ. ಸೊ ಹಾಗಾಗಿ ಎಲ್ಲಿ ನೋಡಿದ್ರೂ ಎಲ್ಲ ಕಡೆ ಜಾರ್ತಾಯಿತ್ತು, ಕಾಲಿಟ್ಟರೆ ಬೀಳೋದೆ, ಅಷ್ಟು ಜಾರ್ತಾಯಿತ್ತು. ನನ್ನ ಮಗಳಂತೂ ಎಲ್ಲೂ ಅಲ್ ಅಲ್ಲಾಡ್ತಿರ್ಲಿಲ್ಲ, ಯಾಕೆ ಅಂದರೆ ನಾನು ಬಿದ್ದುಬಿಟ್ಟಿದ್ದೆ. ಅದನ್ನು ನೋಡಿ ಭಯ ಪಟ್ಕೊಂಡು ಒಂದೇ ಜಾಗದ ಸ್ಟ್ಯಾಚು ತೊಗೊಂಡ್ಬಿಟ್ಟಿದ್ಲು. ಹಾಗಾಗಿ ಅವಳು ಒಂದೇ ಜಾಗದಲ್ಲಿದ್ಲು. ಮಳೆಗಾಲದಲ್ಲಿ ಹೋಗ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಹೋಗ್ಬೇಕಲ್ವ. ಇದು ಪಾರ್ವತಮ್ಮ ದೇವಸ್ಥಾನ.
ಇಲ್ಲಿಂದಲೇ ಸ್ಟಾರ್ಟ್ ಮಾಡಬೇಕು ಅಂತ ನಾನು.
ಸೊ ಪಾರ್ವತಮ್ಮ ದೇವಿ ವಿಗ್ರಹ ಅದು. ಅಲ್ಲಿ ದೇವಸ್ಥಾನಕ್ಕೆ ಪೂಜಾರು ಒಂದು ದಿನಕ್ಕೆ ಒಂದು ಸಲ ಬಂದು ಪೂಜೆ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಸೊ ಹಾಗಾಗಿ ನಾವು ಹೋದಾಗ ಪೂಜಾರಿ ಇರಲಿಲ್ವಲ್ಲ, ನಾವೇ ಪೂಜೆ ಮಾಡಿಕೊಂಡು ಬಂದ್ವಿ. ಈಗ ಪಾರ್ವತಮ್ಮ ಇದ್ಮೇಲೆ ಅಲ್ಲಿ ಶಿವನೂ ಇರಬೇಕಲ್ವ. ಸೊ ವೀರಭದ್ ವೀರಭದ್ರೇಶ್ವರ ಸಹ ಇಲ್ಲೇ ಇದ್ದಾರೆ.
ನಿಧಾನಕ್ಕೆ ಬಾ.
ಸೊ ವೀರಭದ್ರೇಶ್ವರನ ಮುಂದೆ ಕಾಮನ್ನಾಗಿ ಬಸವಣ್ಣನೂ ಇದ್ದೇ ಇರ್ತಾರೆ ಅಲ್ವಾ.
ಹಾಕಿದ್ದೀನಿ.
ಈ ದೇವಸ್ಥಾನದಲ್ಲಿ ಬೇಸಿಕ್ಕಾಗಿ ಏನೇನು ಬೇಕು ಆ ಸೌಲಭ್ಯಗಳಿದೆ. ಅಂದರೆ ನೀರು ಇದೆ, ಹಾಗೆ ಕರೆಂಟ್ ಸೌಲಭ್ಯನೂ ಕೂಡ ಗ್ರಾಮಸ್ಥರೇ ಎಲ್ಲ ಸೇರಿಕೊಂಡು ಮಾಡಿರೋದು. ಹಾಗೆ ಎಲ್ಲರ ಹತ್ರನೂ ದುಡ್ಡು ಕಲೆಕ್ಟ್ ಮಾಡಿ ಅವರವರೇ ಊರ ಜನಗಳೇ ಸೇರಿಕೊಂಡು ಈ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿದ್ದಾರೆ. ಸೊ ಈಗ ಹೀಗೆ ನಡೀತಾ ಇದೆ ಪೂಜೆ ಇಲ್ಲಿ. ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಅಲ್ಲಿ ಹೋದರೆ ಅಲ್ಲಿ ನೋಡ್ತಾ ಇರಬೇಕು ಅನಿಸುತ್ತೆ. ಎಷ್ಟೇ ಮನಸ್ಸಲ್ಲಿ ಏನೇ ಇದ್ರೂ ಇದು ನೋಡ್ತಾ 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 ಮನಸ್ಸಿಗೆ ಒಂಥರ ಸಮಾಧಾನ ಸಿಗತ್ತೆ. ಈ ವಿಡಿಯೋ ಕೊನೆಯಲ್ಲಿ ನೀವು ಕೇಳಿಸ್ಕೊಬೋದು, ಆ ಫಾಗು, ಆ ಸೌಂಡು ಎಲ್ಲನೂ ಕೇಳಿಸ್ಕೊಬೋದು ನೀವು. ಅದನ್ನು ಕೇಳ್ತಾ ಇದ್ದರೆ ಅಷ್ಟು ತುಂಬ ಚೆನ್ನಾಗಿದೆ. ಹೀಗೆ ವಿಡಿಯೋಗಳನ್ನ ನನ್ನ ಕೈಲಾದಷ್ಟು ಒಳ್ಳೊಳ್ಳೆ ವಿಡಿಯೋಗಳನ್ನ ಕೊಡೋಕ್ಕೆ ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.